ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸೋಮವಾರದ ಶುಭೋದಯ. ಪರಮಾತ್ಮ ತಮಗೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಈ ದಿನದ ಪಂಚಾಂಗ, ಈ ದಿನದ ಮಹತ್ವ ಇವೆಲ್ಲವನ್ನು ತಿಳ್ಕೊಳ್ತಕ್ಕಂಥದ್ದಿರುತ್ತೆ. ಮುಖ್ಯವಾಗಿ ನೋಡಿ, ಯಾವುದೇ ಪುರುಷ ಮಹಿಳೆಯರಾಗಿರ್ಬೋದು, ನಾನು ಕೆಲವೊಂದು ಮನೆಗಳೆಲ್ಲ ನೋಡ್ತಿರ್ತೀನಿ. ಆ ಮನೆಗಳಲ್ಲಿ ಮಹಿಳೆಯರಾಗಿರ್ಬೋದು ಪುರುಷರಾಗಿರೋರು ಈ ತಪ್ಪುಗಳನ್ನು ಮಾಡ್ತಾ ಬಂದರೆ ಖಂಡಿತವಾಗಿ ಮನೆಗೆ ಧನಾಗಮದ ದಾರಿದ್ರ್ಯ ಬರ್ತಕ್ಕಂಥದ್ದಿರುತ್ತೆ. ಮನೆಗೆ ಲಕ್ಷ್ಮಿಯ ಆಗಮನ ಸಮಸ್ಯೆ ಆಗ್ತಕ್ಕಂಥದ್ದಿರ್ತದೆ. ಖಂಡಿತವಾಗಿ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನ, ಬಟ್ ನಾವು ಯಾರು ಕೂಡ ಈ ಆಲೋಚನೆಗಳನ್ನು ಮಾಡಲೇ ಇರೋದಿಲ್ಲ. ಯಾರು ಈ ತಪ್ಪನ್ನು ಮಾಡ್ತಾ ಇದ್ದೀರೋ ಕೂಡಲೇ ಹಂಡ್ರೆಡ್ ಪರ್ಸೆಂಟ್ ಇದನ್ನು ಸರಿ ಮಾಡ್ಕೊಳ್ತಾ ಬನ್ನಿ. ನಮಗೆ ಗೊತ್ತಿದೆಯೋ ಗೊತ್ತಿಲ್ವೋ ಈ ತಪ್ಪು ಮಾಡ್ತಾ ಇದ್ದೀವಿ, ಆ ತಪ್ಪನ್ನು ತಿದ್ಕೊಳ್ಳೋದ್ರಿಂದ ಖಂಡಿತವಾಗಿ ನಮಗೆ ಸ್ವಾಭಾವಿಕವಾಗಿರ್ತಕ್ಕಂಥ ಶಕ್ತಿ ಸಿಗುತ್ತೆ ಆ ಮನೆಗೆ ಅಂತ ನಾನು ಹೇಳ್ತೀನಿ. ಕೊನೆಯ ಭಾಗದಲ್ಲಿ ಆ ವಿಚಾರವನ್ನು ನಾನು ಮಾತಾಡ್ತೀನಿ. ಯಾರು ಕೂಡ ಈ ವಿಡಿಯೋನ ಸ್ಕಿಪ್ ಮಾಡಿದಾಗೆ ನೋಡ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ನಮಗೆ ಕಲ್ಲುಗಳು, ಕಲ್ಲು ಅಂದರೆ ಏನು, ನಾವು ಇಂಗ್ಲೀಷಲ್ಲಿ ಕರಿಬೇಕಾದ್ರೆ ಕ್ರಿಸ್ಟಲ್ಸ್ ಅಂತ ಕರೆದ್ವಿ. ಈ ಕ್ರಿಸ್ಟಲ್ಸ್ ಬಹಳ ಮಹತ್ವವನ್ನು ವಹಿಸುತ್ತೆ ಜೀವನದಲ್ಲಿ. ನೋಡಿ, ಸಪ್ತಚಕ್ರ, ಆಜ್ಞಾಚಕ್ರ, ಹಾಗೆ ಸಹಸ್ರ ಆಜ್ಞಾಚಕ್ರ, ವಿಶುದ್ಧ, ಇವೆಲ್ಲ ಆಡಳಿತ ಮಾಡ್ತಕ್ಕಂಥದ್ದು ಕೂಡ ನಮಗೆ ಈ ಸಪ್ತಚಕ್ರಗಳನ್ನು ಆಡಳಿತ ಮಾಡೋದು, ಸಪ್ತಚಕ್ರಗಳ ಬ್ಯಾಲೆನ್ಸ್ ಮಾಡ್ತಕ್ಕಂಥದ್ದು ಕೂಡ ಈ ಕ್ರಿಸ್ಟಲ್ಸ್ ಮಣಿಗಳು. ಅನೇಕ ರೀತಿಯಾದಂಥ ಸಮಸ್ಯೆಗಳಿಗೆ ಕೇವಲ ಕಲ್ಲು ಪರಿಹಾರ ಕೊಡುತ್ತೆ. ನಾವಿವತ್ತು ಪೂಜೆ ಮಾಡ್ತಕ್ಕಂಥದ್ದು ದೇವರೇನು, ಕಲ್ಲಿನ ಮಹತ್ವ, ಶಿಲೆ ಅಂತ ಕರೆದ್ವಿ ಅಲ್ವಾ. ಆ ಶಿಲೆಯ ಶಕ್ತಿ ಹೇಗೆ ನೋಡಿ, ನಾವು ಯಾವಾಗ ಮಂತ್ರ ಉಚ್ಚಾರಣೆಗಳನ್ನು ಮಾಡ್ತೀವೋ ಆ ಶಿಲೆ ರಿಬೌಂಡಾಗಿ ನಮಗೆ ಕಾಸ್ಮಿಕ್ಸ್ ಎನರ್ಜಿ ಕೊಡುತ್ತೆ. ನಮಗೆ ಗೊತ್ತಿದೆ, ಆದರೂ ಒಪ್ಕೊಳ್ಳೋದು ಕಷ್ಟ ಆಗ್ತಿದೆ, ಹೌದಲ್ವೋ? ನೋಡಿ, ಪ್ರತಿಯೊಂದರ ಹಿಂದೆ ಒಂದು ಮಹತ್ವ ಇದ್ದೇ ಇರ್ತದೆ. ಅದನ್ನು ನಾವು ತಿಳ್ಕೋಬೇಕು. ಸರಿಯಾದಂಥ ಮಾರ್ಗದರ್ಶನವಿಲ್ಲದೆ ಏನೇನೋ ಮಾಡೋಕ್ಕೋಗಿ ತಪ್ಪುಗಳನ್ನು ಮಾಡ್ತಾ ಇದ್ದೇವೆ. ನಮ್ಮ ಚಾನಲಲ್ಲಿ ಯೂಶಲಿ ನಮ್ಮಲ್ಲಿ ಕೂಡ ಬಹಳ ಮಹತ್ವವಾಗಿರ್ತಕ್ಕಂಥ ಕ್ರಿಸ್ಟಲ್ಲು, ಜೆನ್ಯೂನಿಟಿ ಆಗಿರ್ತಕ್ಕಂಥ ಕ್ರಿಸ್ಟಲ್ಲು ಸಿಗುತ್ತೆ. ಆ ಕ್ರಿಸ್ಟಲ್ ಬಗ್ಗೆ ಕೊನೆಯದಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ, ಯಾವ ಕ್ರಿಸ್ಟಲ್ಸು ಭಾಳ ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ, ಹಾಗೆ ಅದರ ಮಹತ್ವವೇನು, ಇದೊಂದು ಪ್ರತಿ ದಿವಸ ನಿಮಗೊಂದು ಸರಳವಾಗಿ ಕೊಡಿಸ್ತಾ ಇರ್ತೇನೆ, ತಿಳ್ಕೊಳ್ತಕ್ಕಂಥದ್ದು ಮಾಡ್ಕೊಳ್ಳಿ. ಹಾಗೆ ನಮ್ಮಲ್ಲಿ ಕೂಡ ಇವೆಲ್ಲ ವಸ್ತುಗಳು ಕೂಡ ಸಿಗ್ತಕ್ಕಂಥದ್ದು ಇರ್ತದೆ. ಅದಕ್ಕೆ ನೀವು ಡಯಲ್ ಮಾಡಿ ಕಾಲ್ ಮಾಡಿ ಟೆಸ್ಟ್ ಮಾಡ್ಕೋಬೋದು. ಎಲ್ಲ ವಸ್ತುಗಳು ಜೆನ್ಯೂನಿಟಿ ಇರ್ತದೆ. ಪ್ರೈಸ್ ಬಗ್ಗೆ ಚಿಂತೆ ಮಾಡಬೇಡಿ. ಬಹಳ ಮುಖ್ಯವಾಗಿ ನಮಗೆ ಯಾವುದೇ ಆದಂಥ ವಸ್ತುಗಳನ್ನು ಹಣದ ಮುಖಾಂತರ ಹಳಿತಕ್ಕಂಥದ್ದನ್ನು ಕಡಿಮೆ ಮಾಡಬೇಕಾಗುತ್ತೆ. ಅಫ್ಕೋರ್ಸ್ ನಮಗೆ ಉತ್ಕೃಷ್ಟತೆ ಬೇಕು ಅಂದರೆ ಕೆಲವೊಂದು ವಿಚಾರಗಳಲ್ಲಿ ನಾವು ಉದಾರತೆಯನ್ನು ತಗೋಬೇಕಾಗುತ್ತೆ. ಕೊನೆಯ ಭಾಗದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಮೊದಲು ಈ ದಿನ ಪಂಚಾಂಗವನ್ನು ಶ್ರವಣವನ್ನು ಮಾಡೋಣ. ಸೋಮವಾರ ಅಷ್ಟಮಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ ಶುಭಯೋಗ ಇರ್ತಕ್ಕಂಥ ಸಮಯ, ವಿಷ್ಟಿ ಹಾಗೆ ಭವಕರಣ ಇರ್ತಕ್ಕಂಥದ್ದು. ಇವತ್ತಿನ ಚಂದ್ರ ಮೇಷರಾಶಿ ಅಶ್ವಿನಿ ಹಾಗೆ ಭರಣಿ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡ್ತಾನೆ. ಅಶ್ವಿನಿ ನಕ್ಷತ್ರ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತೊಂದು ನಿಮಿಷದಿಂದ ಇದ್ದು ತದನಂತರ ಭರಣಿ ನಕ್ಷತ್ರ ಪ್ರವೇಶವನ್ನು ಮಾಡ್ತಕ್ಕಂಥದ್ದಿರುತ್ತದೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಎಂಟು ಗಂಟೆ ಹದಿನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ನಲವತ್ತು ನಿಮಿಷದವರೆಗೂ, ಹಾಗೆ ಯಮಗಂಡ ಕಾಲ ಬೆಳಗ್ಗೆ ಹನ್ನೊಂದು ಗಂಟೆ ಆರು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೂ, ಗುಳಿಕ ಕಾಲ ಮಧ್ಯಾಹ್ನ ಒಂದು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಇದು ಸಹಿತವಾಗಿ ಮಧ್ಯಾಹ್ನ ಹನ್ನೆರಡು ಗಂಟೆ ಐವತ್ತೈದು ನಿಮಿಷದಿಂದ ಒಂದು ಗಂಟೆ ಮೂವತ್ತೆಂಟು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಬೆಳಿಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷದಿಂದ ಹತ್ತು ಗಂಟೆ ಮೂರು ನಿಮಿಷ ಉತ್ತಮ ಸಮಯವಲ್ಲ ಶುಭ ಕಾರ್ಯಗಳಿಗೋಸ್ಕರ. ಚಂದ್ರ ಮೇಷರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಅಶ್ವಿನಿ ಹಾಗೆ ಭರಣಿ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡೋದ್ರಿಂದ ಯಾವ ರಾಶಿಯವರಿಗೆ ಯಾವ ಫಲ ಇರುತ್ತೆ ನೋಡಬೇಕಾಗುತ್ತೆ. ಮೊದಲನೇದಾಗಿ ಮೇಷರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದಿರುತ್ತೆ ನೋಡಿ. ಮೇಷರಾಶಿಯವರು ಎರಡು ವಿಚಾರಗಳಲ್ಲಿ ಮೊದಲ ದಿನದ ಮೊದಲ ಭಾಗದಲ್ಲಿ ಸ್ವಲ್ಪ ಹಣಕಾಸು ವಹಿವಾಟುಗಳಲ್ಲಿ ಸ್ವಲ್ಪ ಏರುಪೇರಾಗ್ತಕ್ಕಂಥದ್ದಿರ್ತದೆ. ಮಾನಸಿಕವಾಗಿ ಸ್ವಲ್ಪ ಮಟ್ಟಿಗೆ ಕೋಪದ ವಾತಾವರಣ ಇರ್ತಕ್ಕಂಥ ಸಂದರ್ಭಗಳನ್ನು ತೋರಿಸ್ತದೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರು. ಹಣಕಾಸು ವಹಿವಾಟಾಗಿರ್ಬೋದು, ಯಾವುದೇ ವಿಚಾರದಲ್ಲಿ ಸ್ವಲ್ಪ ಗೊಂದಲದ ವಾತಾವರಣ, ಸ್ಥಿರತೆ ಇಲ್ಲಲೇ ಇರತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಆದರೆ ಕೋಪದ ಕೈಗೆ ಕ ಮನಸ್ಸನ್ನು ಕೊಡಬೇಡಿ. ಈ ದಿನ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ಬೆಳಗ್ಗೆ ಇರ್ತಕ್ಕಂಥ ಸಮಯ. ಮಧ್ಯಾಹ್ನ ಆಗ್ತಾ ಆಗ್ತಾ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಶುಭದ ವಾತಾವರಣ ಇರ್ತಕ್ಕಂಥಿರುತ್ತೆ. ಹಣಕಾಸು ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದಿರ್ತದೆ. ಸ್ವಲ್ಪ ಹೆಸರು, ಕೀರ್ತಿ, ಪ್ರತಿಷ್ಠೆ ಹಾಗೆ ನಿಮ್ಮ ದಾಂಪತ್ಯ ಈ ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥದ್ದು ಕಾಣಿಸ್ತದೆ. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ಕೂಡ ದುರ್ಗಾದೇವತೆಯ ಆರಾಧನೆಯನ್ನು ಮಾಡ್ತಾ ಬನ್ನಿ. ಈ ದಿನ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು, ದುರ್ಗಾ ಕವಚ ಮಂತ್ರ, ದುರ್ಗಾ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅತಿ ಅವಶ್ಯಕವಾಗಿರ್ತಕ್ಕಂಥದ್ದು ಇರ್ತದೆ. ಹಾಗೆ ವಿದ್ಯಾರ್ಥಿಗಳ ವರ್ಗದಲ್ಲೂ ಕೂಡ ಸ್ವಲ್ಪ ಶುಭತ್ವ, ವ್ಯಾಪಾರ ವರ್ಗದಲ್ಲೂ ಕೂಡ ಶುಭತ್ವ ಇರ್ತಕ್ಕಂಥ ದಿನ ಈ ಮೇಷರಾಶಿಯವರಿಗೆ. ಹಾಗೆ vrishabha ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. vrishabha ರಾಶಿಯವರು ಬೆಳಗ್ಗೆ ಒಂದು ರೀತಿಯಾಗಿ ನೋಡಿ ಯಾರನ್ನೂ ಕೂಡ ಮನೆಯಿಂದ ಆಚೆ ಉಳಿತಕ್ಕಂಥದ್ದು, ಯಾರೊಟ್ಟಿಗೂ ಬೆರೆದಲೇ ಇರತಕ್ಕಂಥ ವಾತಾವರಣಗಳು ಈ vrishabha ರಾಶಿಯವರಿಗೆ ಕಂಡು ಬರ್ತದೆ.
ವಾಹನಾದಿಗಳಿಂದ ಸ್ವಲ್ಪ ಜಾಗರೂಕರಾಗಿ ಹೋಗ್ತಕ್ಕಂಥದ್ದನ್ನು ನೋಡ್ಕೊಳ್ಳಿ. ಮಧ್ಯಾಹ್ನದ ನಂತರದಲ್ಲಿ ವಿಚಾರದಲ್ಲಿ ಕೂಡ ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥದ್ದು ಇರ್ತದೆ. ಅವಕಾಶಗಳು ಸರಿಯಾಗಿ ಅವಕಾಶಗಳು ಬರೋದಿಲ್ಲ, ಅಥವಾ ಪ್ರಯಾಣಕ್ಕೆ ವಿಳಂಬ ಆಗ್ತಕ್ಕಂಥದ್ದು ಇರ್ತದೆ. ಕೆಲಸದಲ್ಲಿ ಅಶ್ರದ್ಧೆ ಕಾಡ್ತಕ್ಕಂಥದ್ದು ಜಾಸ್ತಿ ತೋರ್ತದೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಮನಸ್ಸಿರೋದಿಲ್ಲ ಯಾವ ಕೆಲಸವನ್ನು ಮಾಡಲಿಕ್ಕೆ, ಸ್ವಲ್ಪ ಬೇಜವಾಬ್ದಾರಿ ಕೆಲಸ ಆಗ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ತೋರಿಸ್ತದೆ. ಆದರೆ ಯಾವುದಾದ್ರೂ ಕೋರ್ಟ್ ಕಚೇರಿ ವಿಚಾರದಲ್ಲಾಗಿರ್ಬೋದು, ಭೂಮಿಯ ವಿಚಾರದಲ್ಲಾಗಿರ್ಬೋದು, ಈ ವಿಚಾರಗಳಲ್ಲಿ ಸಂಧಾನದ ಮೂಲಕ ಕೆಲವೊಂದು ವಿಚಾರಗಳು ಬಗೆಹರಿತಕ್ಕಂಥದ್ದು ವೃಷಭ ರಾಶಿಯವರಿಗೆ ಈ ದಿನ ತೋರಿಸ್ತದೆ. ಸಾಧ್ಯವಾದಷ್ಟು ವೃಷಭ ರಾಶಿಯವರು ಸಹಿತ ಸ್ನಾನ ಮಾಡ್ತಕ್ಕಂಥ ನೀರಿಗೆ ಶುದ್ಧ ಮೊಸರು, ಅಂದರೆ ಬಿಳಿ ಹಸುವಿನ ಮೊಸರು ಎರಡು ಸ್ಪೂನಷ್ಟು ಹಾಕ್ಕೊಂಡು ಸ್ನಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಅದ್ಭುತವಾಗಿರ್ತಕ್ಕಂಥ ರಿಸಲ್ಟ್ ನಿಮಗೆ ಸಿಗ್ತಕ್ಕಂಥದ್ದು ಇರ್ತದೆ. ಹಾಗೆ ಓಂ ಶುಂ ಶುಕ್ರಾಯ ನಮಃ ಈ ಮಂತ್ರವನ್ನು ಪಠಣೆಯನ್ನು ಮಾಡೋದ್ರಿಂದ ವೃಷಭ ರಾಶಿಯವರಿಗೆ ಶುಭವಾಗ್ತದೆ. ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯವರಿಗೆ ಈ ದಿನ ತಮ್ಮ ಪ್ರಯತ್ನದ ಬಲದಿಂದ ಸ್ವಲ್ಪ ಮಟ್ಟಿಗೆ ಶುಭತ್ವ ಬೆಳಗ್ಗೆ ಇರ್ತದೆ. ತಾವು ಪ್ರಯತ್ನ ಮಾಡ್ತೀರಾ, ನಿಮ್ಮ ಮನಸ್ಸಿಗೂ ಕೂಡ ಒಂದು ರೀತಿಯಾಗಿ ಏ ಪರವಾಗಿಲ್ಲ, ಈ ದಿನ ನಾನು ಒಂದು ಒಂದು ಒಳ್ಳೆಯ ಪ್ರಯತ್ನದ ಮೂಲಕ ಲಾಭವನ್ನು ಮಾಡ್ಬೋದು, ನನ್ನ ಕೆಲಸದಲ್ಲಿ ಕೂಡ ಲಾಭವನ್ನು ಮಾಡ್ಬೋದು ಅಂತಕ್ಕಂಥ ಮನೋಭಾವತೆ ಇದ್ದರೂ, ಆದರೆ ಮ ಕೊನೆಯ ಭಾಗದಲ್ಲಿ ಬರ್ತಾ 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 ಮನಸ್ಥಿತಿ ವಿಕೋಪಕ್ಕೆ ಹೋಗ್ತದೆ, ನಷ್ಟ ಆಗ್ತಕ್ಕದ್ದಿರ್ತದೆ, ಕೆಲಸದಲ್ಲಿ ಒತ್ತಡ ಕಾಣ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ತೋರಿಸ್ತದೆ. ಸ್ವಲ್ಪ ಹಣಕಾಸು ವಹಿವಾಟುಗಳನ್ನು ವಹಿವಾಟುಗಳ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಬಹಳ ಮುಖ್ಯ ಆಗ್ತದೆ. ಜಾಗರೂಕತೆ ವಹಿಸ್ಕೊಳ್ಳಿ. ಹಣಕಾಸು ವಹಿವಾಟುಗಳಲ್ಲಿ ಯಾರಿಗಾದ್ರೂ ಸ್ನೇಹಿತರಿಗೆ ಏನೋ ಕೇಳಿದ್ರು ಅಂತ ಕೊಟ್ಟರಿ, ಸ್ವಲ್ಪ ಕಷ್ಟ ವಾಪಸ್ ಬರೋದು, ನಿಮ್ಮ ಜೋಬಲ್ಲಿರ್ತಕ್ಕಂಥದ್ದು ಕೊಟ್ಟರೆ ಇದನ್ನು ವಾಪಸ್ ಬರ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ಕಷ್ಟ ಆಗ್ತದೆ. ಸಾಧ್ಯವಾದಷ್ಟು ಜಾಗರೂಕತೆಯನ್ನು ವಹಿಸ್ಕೋಬೇಕಾಗುತ್ತೆ. ನೀವು ಮಿಥುನ ರಾಶಿಯವರಾಗಿದ್ದಲ್ಲಿ ಸ್ವಲ್ಪ ಸಕ್ಕರೆಯನ್ನು ಹೊರಗಡೆ ಮನೆಯಿಂದ ಆಚೆ ಹೋಗ್ತಾ ಇದ್ದೀನಿ ಅಂದಾಗ ಸ್ವಲ್ಪ ಸಕ್ಕರೆ ಇರುವೆಗೂಡಿಗೆ ಹಾಕಿ ಹೋಗ್ತಕ್ಕಂಥ ಕೆಲಸವನ್ನು ಮಾಡಿ. ಇದು ನಷ್ಟವನ್ನು ಕಡಿಮೆ ಮಾಡ್ತಕ್ಕಂಥಿರ್ತದೆ. ವ್ಯಾಪಾರಸ್ಥರಿಗೂ ಕೂಡ ಸ್ವಲ್ಪ ನಷ್ಟ ಇರತಕ್ಕಂಥ ಸಂದರ್ಭಗಳನ್ನು ತೋರಿಸ್ತದೆ. ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ತೊಡಕುಗಳಾಗ್ತಕ್ಕಂಥದ್ದು ತೋರಿಸ್ತದೆ. ವಿದ್ಯಾರ್ಥಿಗಳಿಗೂ ಕೂಡ ಅಶ್ರದ್ಧೆ ಇರತಕ್ಕಂಥದ್ದು, ಮನಸ್ಥಿತಿ ಅಷ್ಟು ಉತ್ತಮತೆ ಇರೋದಿಲ್ಲ. ಈ ದಿನ ಕೂಡ ಆ ಮಿಥುನ ರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಯಾವಾಗಲೂ ಮೊಬೈಲ್ ಬೈದಿರ್ತಾರೆ, ಏ ಏನೋ ಯಾವಾಗಲೂ ಮೊಬೈಲ್ ಇಟ್ಕೊಳ್ತೀಯ ಈ ದಿನ ಅಂತಕ್ಕಂಥ ಮಾತುಗಳನ್ನು ಕೂಡ ಕೇಳಿಸ್ತಕ್ಕಂಥದ್ದು ಇರ್ತದೆ. ಹಾಗಾಗಿ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಕೂಡ ದುರ್ಗಾ ಕವಚ ಮಂತ್ರ ಅಥವಾ ಶ್ರೀ ಸೂಕ್ತ ಪಠಣೆ ಅತ್ಯಗತ್ಯವಾಗಿ ಮಾಡಿ. ಶ್ರೀ ಸೂಕ್ತ ಬಂದರೆ ನಿಮಗೆ ಶ್ರೀ ಸೂಕ್ತ ಹೇಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ದುರ್ಗಾ ದೇವಸ್ಥಾನಕ್ಕೆ ಭೇಟಿ ಮಾಡಿ ಮುಖ್ಯ ಕೆಲಸಗಳಿಗೆ ಹೋಗ್ತಕ್ಕಂಥದ್ದು ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕಟಕ ರಾಶಿಯವ್ರಿಗೆ ಬಿಸ್ನೆಸ್ ವಹಿವಾಟುಗಳಾಗಿರ್ಬೋದು, ದಾಂಪತ್ಯದ ವಿಚಾರ ಆಗಿರ್ಬೋದು, ಹಾಗೆ ಕುಟುಂಬಗಳ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥದ್ದು ಜಾಸ್ತಿ ತೋರುತ್ತದೆ. ಚಂದ್ರ ದಶಮ ಸ್ಥಾನದಲ್ಲಿದ್ದು ಹೆಸರು ಕೀರ್ತಿ ಪ್ರತಿಷ್ಠೆ, ರಾಜಕೀಯ ಮನೋಭಾವತೆ ಇರ್ತಕ್ಕಂಥದ್ದು, ಕೋಪ ನಿಯಂತ್ರಣದಲ್ಲಿ ಇಟ್ಕೋಬೇಕು. ಭಾಳ ಮುಖ್ಯವಾಗಿ ಕಟಕ ರಾಶಿಯವರು ಇದನ್ನು ಕೋಪವನ್ನು ನಿಯಂತ್ರಣದಲ್ಲಿ ಇಟ್ಕೊಂಡ್ರೆ ತುಂಬ ಶುಭ ಇರುತ್ತೆ. ಒಮ್ಮೆ ಬೆಳಗ್ಗೆ ಸ್ವಲ್ಪ ಮಟ್ಟಿಗೆ ಅಂದರೆ ನಿಮಗೆ ಪ ದಿನದ ಆರಂಭದಲ್ಲಿ ಸ್ವಲ್ಪ ವೈವಾಹಿಕ ಜೀವನ ಅಥವಾ ಮನೆಯಲ್ಲಿ ಏನೋ ಒಂದು ಕೆಟ್ಟ ಮಾತನ್ನಾಡಿ ತಮ್ಮ ದಾಂಪತ್ಯದಲ್ಲಿ ಸ್ವಲ್ಪ ಸಮಸ್ಯೆ ಕಂಡು ಬಂದರೂ ಕೊನೆಯ ಭಾಗದಲ್ಲಿ ಅದು ಉಪಶಮನ ಆಗ್ತಕ್ಕದಿರುತ್ತೆ. ಬಿಸ್ನೆಸ್ ವಹಿವಾಟುಗಳು ಕೂಡ ಕಟಕ ರಾಶಿಯವರಿಗೆ ಶುಭವನ್ನು ತರುತ್ತೆ. ಸದ್ಯ ಮನಸ್ಸಿಟ್ಟು ಕೆಲಸವನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು. ಭಾಳ ವಿಶೇಷವಾಗಿರ್ತಕ್ಕಂಥದ್ದಿರ ಈ ದಿನವನ್ನು ಸದುಪಯೋಗ ಮಾಡಿಕೊಳ್ಳಿ. ಖಂಡಿತ ಭಾಳ ಚೆನ್ನಾಗಿರ್ತಕ್ಕಂಥದ್ದು. ನೀವು ಸಾಧ್ಯವಾದಷ್ಟು ಕೂಡ ಯಾರ್ಯಾರು ಕಟಕ ರಾಶಿಯಲ್ಲಿದ್ದೀರೋ ಗಣಪತಿಯ ಆರಾಧನೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ಇಪ್ಪತ್ತೊಂದು ಗರಿಕೆಯನ್ನು ಇಟ್ಟು ಗಣಪತಿಗೆ ಪ್ರಾರ್ಥನೆಯನ್ನು ಮಾಡಿ ಬನ್ನಿ. ಖಂಡಿತವಾಗಿ ಅತ್ಯಂತ ಶುಭದಾಯಕವಾಗಿರ್ತಕ್ಕಂಥ ದಿನವಾಗ್ತದೆ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಸಿಂಹರಾಶಿಯವರು ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗತ್ತೆ. ಸೊ ಪ್ರಯಾಣದಲ್ಲಿ ವಿಳಂಬ ಆಗ್ತಕ್ಕಂಥಿರುತ್ತೆ, ದಾಂಪತ್ಯದಲ್ಲೂ ಸ್ವಲ್ಪ ವಿರಸಗಳು ಕಾಣಿಸ್ತದೆ. ಇದು ಭಾಳ ಮುಖ್ಯವಾಗಿ ಸಿಂಹರಾಶಿಯವರು ನೋಡ್ಕೋಬೇಕಾಗುತ್ತೆ. ಆದಷ್ಟು ಮಾನಸಿಕವಾಗಿ ನೊಂದು ತುಂಬ ಅಡಿಕ್ಟಿವ್ ನೇಚರ್ನ ಬೆಳೆಸ್ಕೋಬೇಡಿ. ಇದನ್ನು ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ ಬರುತ್ತೆ. ಅಡಿಕ್ಟಿವ್ ನೇಚರ್ ಅಂದರೆ ಏನು? ನೀವೇನಾದರೂ ಚಟಕ್ಕೆ ದಾಸ್ಯರಾಗಿದ್ದಲ್ಲಿ, ಅಕಸ್ಮಾತ್ ಏನಾದರೂ ಮತ್ತೊಂದು ಆ ಥರದ ವಿಚಾರಗಳಲ್ಲಿ ಜಾಸ್ತಿ ಉಪಯೋಗಿಸ್ತಕ್ಕಂಥದ್ದು ಸಮಸ್ಯೆ ಬಂದ್ಬಿಡ್ತಿದ್ದೀರ. ಸಿಂಹರಾಶಿಯವರು ಆ ವಿಚಾರದಲ್ಲೂ ಸ್ವಲ್ಪ ಜಾಗರೂಕರಾಗಿ, ಕೆಲಸದಲ್ಲಿ ತಲ್ಲೀನತೆಯಾಗಿ, ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ಳಿ. ಇಲ್ಲಾಂದರೆ ದಾಂಪತ್ಯದಲ್ಲೂ ಸ್ವಲ್ಪ ಸಮಸ್ಯೆ ಬಂದ್ಬಿಡುತ್ತೆ, ವ್ಯಾವಹಾರಿಕವಾಗಿ ಸಮಸ್ಯೆ ಬರ್ತಕ್ಕಂಥಿರುತ್ತೆ, ಹೆಸರು ಕೀರ್ತಿ ಪ್ರತಿಷ್ಠೆ ಮೇಲೆ ಪೆಟ್ಟು ಬೀಳ್ತಕ್ಕಂಥದ್ದು ಇರ್ತದ್ರಿಂದ ಸ್ವಲ್ಪ ಜಾಗರೂಕತೆಯಿಂದ ಇರ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಸಿಂಹರಾಶಿಯವರು ಅತ್ಯಂತ ಸುಲಭದ ಚಂದ್ರ ಒಂಬತ್ತರ ಸ್ಥಾನದಲ್ಲಿರೋದ್ರಿಂದ ಶಿವನ ಆರಾಧನೆ, ಶಿವನ ಮಂತ್ರಗಳು, ಓಂ ನಮಃ ಶಿವಾಯ ಶಿವಾಯ ಓಂ ಈ ಮಂತ್ರದ ಒಂದು ಪಠಣೆಯಿಂದ ಖಂಡಿತವಾಗಿ ಶುಭವಾಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಕೋಪ ನಿಯಂತ್ರಣದಿಲ್ಲ ಅಂದರೆ ಈ ದಿನ ತುಂಬ ಸಮಸ್ಯೆಗಳನ್ನು ಕಾಣ್ತಕ್ಕಂಥದ್ದು ಅತ್ಯಗತ್ಯವಾಗ್ತದೆ. ಈ ವಿಪರೀತ ಕೋಪ, ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥದ್ದು, ಕಾಲಿಗೆ ಪೆಟ್ಟು ಬೀಳ್ತಕ್ಕಂಥ ಸಂದರ್ಭಗಳು ಕನ್ಯಾ ರಾಶಿಯವರಿಗಿದೆ. ಹಣಕಾಸು ವಹಿವಾಟುಗಳು ಅಷ್ಟು ಉತ್ತಮತೆ ಇರೋದಿಲ್ಲ. ಕೆಲಸದಲ್ಲೂ ಕೂಡ ಸಮಸ್ಯೆ ಇರತಕ್ಕಂಥ ದಿನವಾಗ್ತದೆ. ಕನ್ಯಾ ರಾಶಿಯವರು ಜಾಗರೂಕತೆ ಇರ್ತಕ್ಕಂಥದ್ದು ಅತಿ ಅವಶ್ಯ. ಬಿಸ್ನೆಸ್ಸಲ್ಲೂ ತೊಡಕುಗಳಾಗ್ತಕ್ಕಂಥದ್ದೇ, ವ್ಯಾಜ್ಯಗಳು ಬರ್ತಕ್ಕಂಥದ್ದು ಇರ್ತದೆ, ಲಾಭದ ಕೊರತೆ ಇರತಕ್ಕಂಥ ಸನ್ನಿವೇಶಗಳು ಕನ್ಯಾ ರಾಶಿಯವರಿಗೆ ಇದನ್ನು ತೋರಿಸ್ತದೆ. ದಾಂಪತ್ಯದ ವಿಚಾರದಲ್ಲೂ ಅಥವಾ ನಾವು ಪ್ರೀತಿಸಿ ಏನೋ ಪ್ರೀತಿ ವಿಚಾರದಲ್ಲೂ ಕೂಡ ಹಿನ್ನಡೆ ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಸ್ವಲ್ಪ ಜಾಗರೂಕತೆಯಿಂದ ಇರತಕ್ಕಂಥದ್ದು ಸಹಿತ ಕನ್ಯಾ ರಾಶಿಯವರಿಗೆ ಅಷ್ಟು ಉತ್ತಮದ ದಿನವಲ್ಲ. ತಾವು ಕೂಡ ಈ ಒಂಬತ್ತು ವರ್ಷದ ಒಳಗಿನ ಮಕ್ಕಳಿಗೆ ಬಾಳೆಹಣ್ಣನ್ನು ಕೊಡ್ತಕ್ಕಂಥ ಕೆಲಸ, ಅಥವಾ ಸಾಧ್ಯವಾದರೆ ಬಿಳಿ ಎಳ್ಳಿನ ಖಾದ್ಯಗಳನ್ನು ಈ ಮಕ್ಕಳಿಗೆ ಅಥವಾ ಅನಾಥರಿಗೆ ಯಾರಿಗಾದರೂ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಗಣಪತಿಯ ಪ್ರಾರ್ಥನೆ ಅತಿ ಅವಶ್ಯಕ.
ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತ ತುಲಾರಾಶಿಯವರಿಗೆ ಒಂದು ಲಾಭದ ದಿನವಾಗಿ ಪರಿಣಾಮವನ್ನು ಬರುತ್ತೆ. ಯಾರ್ಯಾರು ಈ ಒಂದು ವಾಹನ ಚಾಲನದಲ್ಲಿದ್ದೀರೋ, ಹಾಗೆ ಹೋಟೆಲ್ ಮ್ಯಾನೇಜ್ಮೆಂಟು ಅಥವಾ ಈ ಒಂದು ಜ್ಯುವೆಲ್ರಿ ಅಂಗಡಿ, ಆ್ಯಂಟಿಕ್ ಜ್ಯುವೆಲ್ರಿ ಅಂಗಡಿ ಅಥವಾ ಬಟ್ಟೆ ವ್ಯಾಪಾರಿಗಳಿಗೆ ಭಾಳ ವಿಶೇಷವಾಗಿ ಲಾಭ ಸಿಗ್ತಕ್ಕಂಥ ದಿನ. ಯಾರ್ಯಾರು ತುಲಾರಾಶಿಯಲ್ಲಿದ್ದೀರೋ ಖಂಡಿತ ಈ ದಿನ ಸೋಂಬೇರಿತನ ಸ್ವಲ್ಪ ಕಾಡ್ತದೆ. ಯಾವಾಗಲೂ ಏನಂದರೆ ಓ ಹೇಗೋ ಆಗ್ತದೆ, ಸ್ವಲ್ಪ ಅಲ್ಲಿ ಚೂರು ನೀವು ದೇಹವನ್ನು ಯಾಮಾರಿಸಿ ಏನಾದರೂ ಸ್ವಲ್ಪ ಶ್ರದ್ಧೆ ಮಾಡಿದ್ರೆ ಸ್ವಲ್ಪ ಸಮಸ್ಯೆ ಇರ್ತಕ್ಕಂಥ ದಿನವಾಗ್ತದೆ. ಬಟ್ ಅಫ್ಕೋರ್ಸ್ ತುಲಾರಾಶಿಯವರಿಗೆ ಉತ್ತಮವಾಗಿರ್ತಕ್ಕಂಥ ದಿನ, ರಾಜವೈಭೋಗ ಸಿಗ್ತಕ್ಕಂಥ ದಿನ, ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥ ದಿನ, ಎಲ್ಲ ಒಂದು ವರ್ಗದವರ ವಿಚಾರದಲ್ಲೂ ಕೂಡ ಶುಭತ್ವ ಇದೆ. ಸದುಪಯೋಗ ಮಾಡಿಕೊಳ್ಳಿ. ಸ್ನಾನ ಮಾಡ್ತಕ್ಕಂಥ ನೀರಿಗೆ ಶುದ್ಧ ಹಾಲನ್ನು ಹಾಕ್ಕೊಂಡು ಸ್ನಾನ ಮಾಡಿ, ಖಂಡಿತವಾಗಿ ಶುಭವಾಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ವೃಶ್ಚಿಕ ರಾಶಿಯವರಿಗೂ ಸಹಿತವಾಗಿ ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಜಯ, ಶತ್ರುವಿನ ಮೇಲೆ ಜಯವನ್ನು ಸಾಧಿಸ್ತಕ್ಕಂಥದ್ದಿರ್ತದೆ. ಪ್ರಯಾಣದಲ್ಲಿ ಸ್ವಲ್ಪ ಮಟ್ಟಿಗೆ ವಿಳಂಬತೆ, ಸಣ್ಣ ಪ್ರಯಾಣ ಎಲ್ಲ ಹೋಗಬೇಕು, ಚೂರು ಅಡೆತಡೆ ಮಧ್ಯಾಹ್ನದ ಮೇಲೆ ಬರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ವೃಶ್ಚಿಕ ರಾಶಿ ವಿದ್ಯಾರ್ಥಿಗಳಿಗೆ ಅಷ್ಟು ಉತ್ತಮ ದಿನವಲ್ಲ. ಸ್ವಲ್ಪ ಕಾನ್ಫಿಡೆಂಟ್ ಇರುತ್ತೆ, ಏನಾದರೂ ಎಕ್ಸಾಮ್ ನಡೀತಿದ್ಯಾ ಕಾನ್ಫಿಡೆಂಟ್ ಇರುತ್ತೆ, ಈ ಬರೆದು ಬಿಡ್ತೀನಿ ಅಂತ. ಮಧ್ಯಾಹ್ನ ಮತ್ತೆ ಮತ್ತೆ ಯಾಕೋ ಸ್ವಲ್ಪ ಮರ್ತೋಗ್ತದೆ, ಇದಾಗೇ ಆಗ್ತದೆ. ಅದಕ್ಕೋಸ್ಕರ ಸರಸ್ವತಿಯ ಮಂತ್ರಗಳನ್ನು ಜಪವನ್ನು ಮಾಡಿ, ಓಂ ಐಂ ನಮಃ ಮಂತ್ರವನ್ನು ಹೇಳಿ, ಭಾಳ ವಿಶೇಷವಾಗಿರ್ತಕ್ಕಂಥ ಫಲಗಳು ಲಭ್ಯವಾಗ್ತದೆ. ಹಾಗೇ ಸಾಧ್ಯವಾದಷ್ಟು ಕೂಡ ಈ ವಿದ್ಯಾರ್ಥಿ ವರ್ಗದಲ್ಲಿರ್ತಕ್ಕಂಥವ್ರು ಹಣೆಯಲ್ಲಿ ಚಂದನವನ್ನು ಧಾರಣೆಯನ್ನು ಮಾಡ್ಕೊಂಡೋಗಿ, ಈ ಗಂಧವನ್ನು ತೆಗೆದು ಹಣೆಯಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ಯಾರ್ಯಾರು ಈ ವೃಶ್ಚಿಕ ರಾಶಿ ವಿದ್ಯಾರ್ಥಿ ಸ್ವಲ್ಪ ಮಟ್ಟಿಗೆ ಗೆಲುವು ಸಾಧ್ಯತೆ ಬರುತ್ತೆ. ಇಲ್ಲಾಂದರೆ ಸ್ವಲ್ಪ ಎಕ್ಸಾಮಿನಲ್ಲಿ ಸ್ವಲ್ಪ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ಕಂಡು ಬರ್ತದೆ. ಇನ್ನು ವ್ಯಾಪಾರಸ್ಥರಿಗೂ ಕೂಡ ಅಷ್ಟು ಸಾಧಾರಣವಾಗಿರ್ತಕ್ಕಂಥ ದಿನ. ಸಾಧ್ಯವಾದಷ್ಟು ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಗುರು ತತ್ವ ಇರ್ತಕ್ಕಂಥ ದೇವಸ್ಥಾನ, ಹಾಗೆ ಗುರುವಿನ ಆರಾಧನೆ ಸ್ವಲ್ಪ ಶುಭವನ್ನು ತರುತ್ತೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಧನುರಾಶಿಯವರು ಕೆಲವೊಬ್ಬರು ನಂಬಿದವರೇ ಮೋಸ ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಕೆಲಸದಲ್ಲಿ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥದ್ದು ಇರ್ತದೆ. ಹಣಕಾಸಿನ ವಿಚಾರದಲ್ಲೂ ಸ್ವಲ್ಪ ಅಡೆತಡೆಗಳು ಬರ್ತಕ್ಕಂಥದ್ದು, ಅಷ್ಟು ಉತ್ತಮತೆ ಇರೋದಿಲ್ಲ. ಧನುರಾಶಿಯಲ್ಲಿರ್ತಕ್ಕಂಥವ್ರು ಒಂದು ಲಾಭ, ಮಧ್ಯಾಹ್ನದ ನಂತರ ಸ್ವಲ್ಪ ವ್ಯಾಪಾರ ವಹಿವಾಟುಗಳು ಚೆನ್ನಾಗಾಗುತ್ತೆ, ಕೆಲಸದಲ್ಲಿ ಉತ್ಕೃಷ್ಟತೆ ಬರ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಲಾಭದಲ್ಲಿ ಇರ್ತಕ್ಕಂಥದ್ದು, ಕುಟುಂಬದ ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥದ್ದು ಧನುರಾಶಿಯವರಿಗೆ ಬರ್ತದೆ. ಖಂಡಿತವಾಗಿ ಧನುರಾಶಿಯವರು ಕೂಡ ದುರ್ಗಾ ದೇವತೆಯ ಆರಾಧನೆ ಶುಭವನ್ನು ತರ್ತದೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಕರ ರಾಶಿಯವರಿಗೆ ಲಗ್ನದಲ್ಲಿ ಶುಕ್ರ, ಅಷ್ಟಮ ಸ್ಥಾನದಲ್ಲಿ ಕೇತು. ಮೊದಲ ಭಾಗದ ನಲ್ಲಿ ಸ್ವಲ್ಪ ನೀವು ಯಾವುದೇ ಒಂದು ನಿರ್ಧಾರಗಳನ್ನು ತಗೊಳ್ಳೋದ್ರಲ್ಲಿ ಎಡವಿ ಅಂದರೆ ಅರ್ಥಾತ್ ತಪ್ಪು ನಿರ್ಧಾರಗಳನ್ನು ತಗೊಂಡು ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಅಥವಾ ಮನೆಯವರೊಟ್ಟಿಗೆ ಕಿರಿಕಿರಿಗಳನ್ನು ಅನುಭವಿಸ್ತಕ್ಕಂಥದ್ದು ಇರ್ತದೆ. ತದನಂತರದಲ್ಲಿ ಸ್ವಲ್ಪ ಶಾಂತಿ ಸಿಗ್ತಕ್ಕಂಥದ್ದು ಈ ಮಕರ ರಾಶಿಯವರಿಗೆ ತೋರಿಸ್ತದೆ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಶುಭತ್ವ ಇರ್ತಕ್ಕಂಥದ್ದು ಇರ್ತದೆ. ಇನ್ನು ಸಂಗಾತಿಯ ವಿಚಾರಗಳಲ್ಲಿ ಸ್ವಲ್ಪ ಲಾಭ ಸಿಗ್ತಕ್ಕಂಥ ಇರ್ತದೆ. ಆದರೆ ಮಕರ ರಾಶಿಯವ್ರಿಗೊಂದು ಸಾಧಾರಣವಾಗಿರ್ತಕ್ಕಂಥ ದಿನ. ವಿದ್ಯಾರ್ಥಿ ವರ್ಗದವ್ರಿಗೆ ಖಂಡಿತ ಒಂದು ಶುಭದ ದಿನವಾಗಿ ಪರಿಣಾಮವನ್ನು ಬೀರುತ್ತೆ. ತಾವು ಕೂಡ ದುರ್ಗಾ ದೇವತೆಯ ಆರಾಧನೆಯನ್ನು ಮಾಡ್ಕೊಳ್ಳಿ. ಇನ್ನು ಬಿಸ್ನೆಸ್ದಾರಿಗೆ ಒಂದು ಸಾಧಾರಣವಾಗಿರ್ತಕ್ಕಂಥ ದಿನ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕುಂಭರಾಶಿಯವರಿಗೆ ಪ್ರಯತ್ನ, ಅಧಿಕ ಪ್ರಯತ್ನ ಮೊದಲು ಭಾಗದಲ್ಲಿ ಅಂದರೆ ದಿನದ ಮೊದಲ ಭಾಗದಲ್ಲಿ ಸ್ವಲ್ಪ ಶುಭತ್ವ ಆಗ್ತದೆ. ತದನಂತರದಲ್ಲಿ ಖರ್ಚುಗಳು, ವಾಹನಾದಿಗಳಿಂದ ಖರ್ಚುಗಳು ಬರ್ತದೆ, ಅಥವಾ ಸಂಘಾತಿಗಳಿಂದ ಖರ್ಚುಗಳು ಡಿಮ್ಯಾಂಡ್ ಜಾಸ್ತಿ ಆಗ್ತದೆ, ಅಥವಾ ಪ್ರಯಾಣ ಇದ್ದಕ್ಕಿದ್ದಾಗೆ ಪ್ರಯಾಣಕ್ಕೆ ಹೋಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಖರ್ಚುಗಳ ಮೇಲೆ ನಿಗಾ ಇಡಬೇಕಾಗತ್ತೆ. ಹಾಗೆ ಲಕ್ಸುರೀಸ್ಗೋಸ್ಕರ ಕೆಲವೊಂದು ಒಳ್ಳೊಳ್ಳೆ ಊಟ ಅಥವಾ ಬಟ್ಟೆ ತಗೋಬೇಕು ಅಂತಕ್ಕಂಥ ಮನೋಭಾವ ಕುಂಭರಾಶಿಯವರಿಗೆ ಬರ್ತದೆ. ಅಲ್ಲಿ ಸ್ವಲ್ಪ ಖರ್ಚುಗಳು ಜಾಸ್ತಿ ಆಗೋದ್ರಿಂದ ಖರ್ಚಿನ ಮೇಲೆ ನಿಗಾ ಇಡಬೇಕಾಗ್ತದೆ. ವಿದ್ಯಾರ್ಥಿಗಳಿಗೆ ಅಷ್ಟು ಉತ್ತಮತೆ ಇಲ್ಲ, ಸ್ವಲ್ಪ ಅಷ್ಟು ಕಾನ್ಸಂಟ್ರೇಷನ್ ಕಡಿಮೆ ಇರ್ತಕ್ಕಂಥದ್ದು ಇರ್ತದೆ. ಹಾಗಾಗಿ ದುರ್ಗಾದೇವತೆ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಅತಿ ಅವಶ್ಯಕ. ಅದು ಈ ವಿದ್ಯಾರ್ಥಿಗಳು ಏನಾದರೂ ನೀವು ವಿದ್ಯಾಭ್ಯಾಸ ಅಂದರೆ ಎಕ್ಸಾಮ್ ಇರತಕ್ಕಂಥ ಸಂದರ್ಭಗಳಾಗಿರೋದ್ರಿಂದ ಸಾಧ್ಯವಾದರೆ ಈ ದಿನ ಸ್ವಲ್ಪ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ, ಅಥವಾ ದುರ್ಗಾ ದೇವಸ್ಥಾನ ಇಲ್ಲ ಗುರುಗಳೇ ನಮ್ಮ ಮನೆ ಊರಲ್ಲಿ ಎಲ್ಲೂ ಕೂಡ ಅಂದರೆ ಅಟ್ಲೀಸ್ಟ್ ಸ್ತ್ರೀ ದೇವತೆ ಯಾವುದಾದ್ರೂ ದೇವತೆ ಇದ್ದು ಅಲ್ಲಿ ಹೋಗಿ ನಮಸ್ಕಾರವನ್ನು ಮಾಡಿ ಹೋಗ್ತಕ್ಕಂಥ ಕೆಲಸವನ್ನು ಮಾಡಿ. ಇನ್ನು ಬಿಸ್ನೆಸ್ದಾರಿಗೆ ಸ್ವಲ್ಪ ನಷ್ಟ ಇರ್ತಕ್ಕಂಥ ದಿನ, ಸ್ವಲ್ಪ ಆತಂಕದ ದಿನವಾಗಿ ಪರಿಣಾಮವನ್ನು ಬೀರ್ತದೆ. ಕುಂಭರಾಶಿಯವರಿಗೆ ಈ ದಿನ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲ. ಬಂಡವಾಳ ಅಧಿಕವಾಗಿ ಹಾಕೋದು ಬೇಡ ಬಿಸ್ನೆಸ್ಸಲ್ಲಿ, ಸ್ವಲ್ಪ ನಷ್ಟದ ಭಾವದ ಇರೋದ್ರಿಂದ ಇರೋದ್ರಲ್ಲಿ ಮ್ಯಾನೇಜ್ ಮಾಡ್ತಕ್ಕಂಥದ್ದು ಭಾಳ ಉತ್ತಮತೆ ಆಗುತ್ತೆ. ಹಾಗೆ ಕೊನೆಯ ಭಾಗದಲ್ಲಿ meena rashi ಯವರಿಗೆ ಖಂಡಿತವಾಗಿ meena rashi ಯವರಿಗೆ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥದ್ದು, ಲಾಭ ಧನಲಾಭ ಇರ್ತಕ್ಕಂಥ ದಿನವಾಗ್ತದೆ. ಹಾಗೆ ತಮ್ಮ ಆಸೆ ಆಕಾಂಕ್ಷೆಗಳಿಗೆ ಈಡೇರ್ತಕ್ಕಂಥ ದಿನವಾಗ್ತಕ್ಕಂಥದ್ದಿರುತ್ತೆ. ಪ್ರಯತ್ನದಲ್ಲಿ ಗೆಲುವು, ಇದ್ದಕ್ಕಿದ್ದ ಹಾಗೆ ಧನಾಗಮ ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಎಲ್ಲ ವರ್ಗದ ಒಂದು ವಿಚಾರದಲ್ಲೂ meena rashi ಯವರಿಗೆ ಶುಭತ್ವ ಇರ್ತಕ್ಕಂಥ ದಿನ. ಇಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾಫಲ. ಸ್ನೇಹಿತರೆ ನೋಡಿ, ಭಾಳ ಮುಖ್ಯವಾಗಿ ಕೆಲವೊಂದು ನಾನು ಮನೆಗಳಲ್ಲಿ ಹೋದಾಗ ಗ್ರಾಮಾಂತರ ಪ್ರದೇಶದಲ್ಲಾಗಿರ್ಬೋದು, ಎಲ್ಲೇ ಆಗಿರ್ಬೋದು, ನಾವು ಮಹಿಳೆಯರಾಗಿರ್ಬೋದು ಅಥವಾ ಪುರುಷರಾಗಿರ್ಬೋದು, ಮನೆಯ ಹೆಬ್ಬಾಗಿಲು ಅಂದರೆ ನೀವು ಎಂಟ್ರೆನ್ಸ್ ಬರ್ತಕ್ಕಂಥ ಹೆಬ್ಬಾಗಿಲ ಎದುರಿಗೆ ಕಾಲನ್ನ ಇಟ್ಕೊಂಡು ಕೂತ್ಕೊಳ್ಳೋದು, ಅಲ್ಲಿ ಏನಾದರೂ ಪದಾರ್ಥಗಳನ್ನು ಹಾಕಿ ಮಾಡ್ತಕ್ಕಂಥ ಕೆಲಸಗಳು, ಸಂಧ್ಯಾ ಸಮಯದಲ್ಲಿ ಕೆಲಸಗಳನ್ನು ಮಾಡಬೇಡಿ.
ಖಂಡಿತವಾಗಿ ಯಾರು ಈ ಥರದ ರೂಢಿಯಲ್ಲಿ ಇಟ್ಕೊಂಡಿರ್ತೀರೋ, ಎದುರಿಗೆ ಕಾಲ ಕೂತ್ಕೊಳ್ಳೋದು, ತಲೆ ಬಾಚ್ಕೊಳ್ತಕ್ಕಂಥ ಕೆಲಸ ಮನೆಯ ಹೆಬ್ಬಾಗಿಲ ಒಳಗಡೆ, ಖಂಡಿತವಾಗಿ ನಿಮಗೆ ಅದು ಲಕ್ಷ್ಮಿಗೆ ಒಂದು ಅವಮಾನ ಮಾಡ್ತಕ್ಕಂಥ ರೀತಿ. ಯಾಕೆಂದರೆ ಗೋಧೂಳಿ ಲಗ್ನ ಅಂತ ಕರೆದ್ವಿ. ಇಲ್ಲಿ ಲಕ್ಷ್ಮಿಯ ಆಗಮನದ ಸಾಂಕೇತಿಕ ಸಮಯವಾಗಿರೋದ್ರಿಂದ, ರುದ್ರಕಾಲ ಆಗಿರೋದ್ರಿಂದ ಖಂಡಿತವಾಗಿ ಈ ಥರದ ಆ್ಯಕ್ಟಿವಿಟೀಸ್ನ ಕಡಿಮೆ ಮಾಡಿ. ಹಾಗೆ ತಾವು ಒಬ್ಬೊಬ್ಬರ ಮನೆಯಲ್ಲಿ ಜಾಗ ಇರೋದಿಲ್ಲ, ಆ ಬಾಗಿಲಿಗೆ ಕಾಲಾಕಿ ಎದುರುಗಡೆ ಕಾಲಾಕಿ ಮಲ್ಕೊಳ್ತಕ್ಕಂಥದ್ದು ನಾನು ನೋಡಿದ್ದೇನೆ. ಅಟ್ಲೀಸ್ಟ್ ಜಾಗ ಇಲ್ಲ ಅಂದ ಪಕ್ಷದಲ್ಲಿ ಆ ಕಾಲನ್ನು ಬೇರೆ ಕಡೆ ಅಂದರೆ ದಿಕ್ಕನ್ನು ಬದಲಾಯಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಮೇಯ್ನ್ ಡೋರ್ಗೆ ಎದುರಾಗಿ ಕಾಲು ನೀಡೋದು ಅಥವಾ ಅನ್ಯಾಚುರಲ್ ಆ್ಯಕ್ಟಿವಿಟೀಸ್ನ ಮಾಡೋದನ್ನು ತಪ್ಪಿಸಿ. ಖಂಡಿತವಾಗಿ ಇದರಿಂದ ಸ್ವಲ್ಪ ಸಮಸ್ಯೆ ಇರ್ತಕ್ಕಂಥಿರುತ್ತೆ, ಲಕ್ಷ್ಮಿಯ ಆಗಮನದ ಕೊರತೆ ಇರ್ತಕ್ಕಂಥದ್ದು ತೋರಿಸುತ್ತೆ. ಈ ಥರದ ಆ್ಯಕ್ಟಿವಿಟೀಸ್ನ ಕಡಿಮೆ ಮಾಡ್ಕೊಳ್ಳಿ, ಶುಭ ಆಗ್ತಕ್ಕಂಥದ್ದು ಇರುತ್ತೆ. ಸರ್ವೇ ಜನ ಸುಖಿನೋ ಭವಂತು.